ಕ್ಯಾ ಬಾ ಶಬ್ಬೀರ, ಖಾನಾ वो खाया क्या नहीं? ನಾಲ್ಕು ಮಂದಿ ಬರ್ರಿ, ಚೆಸ್ಟ್ ಮಾಡಿ ನೋಡ್ರಿ, ಕುಡೀರಿ ಬೋಸಡಿ ಚಾ ಬೋಸಡಿ ಚಾ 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 ಚಾ. ಲವರ್ಸು ಬರ್ರಿ, ಸಿಂಗಲ್ಸು ಬರ್ರಿ, ಎಲ್ಲರೂ ಬಂದು ಚಾ ಕುಡೀರಿ. ನಾಲ್ಕು ಮಂದಿ ಬರ್ರಿ, ಚೆಸ್ಟ್ ಮಾಡಿ ನೋಡ್ರಿ, ಕುಡೀರಿ ಬೋಸಡಿ ಚಾ ಬೋಸಡಿ ಚಾ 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 ಚಾ. ಚೂಡಾದಾಗ ಶೇಂಗಾ ಇರ್ಲಿಕ್ಕಂದ್ರ ಚೂಡಾ ತಿನ್ನಾಕ ಮಜಾ ಬರುದಿಲ್ಲ. ಚಾದಾಗ ಸಕ್ಕರೆ ಇರ್ಲಿಕ್ಕಂದ್ರ ಚಾ ಕುಡಿಯಾನ ಮಜಾ ಬರುದಿಲ್ಲ. ಹಂಗ ನಮ್ ಸದಾಶಿವಪ್ಪನ ಜಾತ್ರ್ಯಾಗ ಬ್ಯಾನರ್ ನಾಟಕ ಇರ್ಲಿಕ್ಕಂದ್ರ ನಮ್ ಸದಾಶಿವಪ್ಪನ ಜಾತ್ರ್ಯಾಗ ನಮ್ ಜಾತ್ರೆ ಮಜಾ ಬರುದಿಲ್ಲ.
ಸರಿಯಾಗಿ ಕುಡಿಲಿಕ್ಕ.
ಆದ್ರ 2023ದಾಗ ಒಂದ್ ಡೀಲ್ ಬಂದಿತ್ತು. ಆದ್ರ 2024ದಾಗ ಜಿಲ್ಲೆ ಕಾಕನ್ ಚಡ್ಡಿ ತುಡುಗಾತ. ಆ ಚಡ್ಡಿ ತುಡುಗ್ ಮಾಡಿದ ನಮ್ಮ ಮ್ಯಾಗಿನ ಮನಿ ರವ್ಯ, ನಡುವಿನ ಮನಿ ಸಂತ್ಯ, ನಮ್ಮ ತೆಳಗಿನ ಮನಿ ಶಂಕರ್ಯ. ಆ ಡೀಲ್ ಒಪ್ಸಿದ ನಮ್ಮ ಪೆಂಡೋಲ್ ಮಿಸ್ತ್ರಿ ಚಂದ್ರು ಕಾಕ ನೋಡ. ಛೇ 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 ಛೇ, ಸಾಕ್ ಬೇಕಾಗ ಹೋತ್ರಿ ಅಪ್ಪ ಈ ಕಾಲೇಜ್ ಜೀವನ ಅಂತೀನ.
ಏ ಜಾಗ ದಾರಿ ಬಿಡು, ದಾರಿ ಬಿಡು.
ಅಲ್ರಿ, ಅದೇನೋ ಅಂತಾರಲ್ರಿ, ಓದಿದಂಗ ಓಣಿ ಸಿಗ್ಲಿಲ್ಲ, ಹಾಡಿದಂಗ ಹಾದಿ ಸಿಗ್ಲಿಲ್ಲ ಅಂದಂಗ ನನ್ನ ಬಾಳ್ಯಕ್ಕಂದ್ರ ಒಂದ್ ಹುಡುಗಿನೂ ಸೆಟ್ ಆಗ್ಲಿಲ್ಲ. ಈ ಕಾಲೇಜ್ನಾಗ ಸೆಟ್ ಆಗ್ಲಿಕ್ಕಂದ್ರ ಏನಾತ್ರಿ, PB high school ಹೋಗಿ ಒಂದ್ ನಮ್ ಪೇಪರ್ ರಾಜ ಕರ್ಕೊಂಡು ಹೋಗಿ ಒಂದ್ ಹುಡುಗಿ ಸೆಟ್ ಮಾಡ್ಲಿಕ್ಕಂದ್ರ ನಂದ್ ಹೆಸರ ಮಣಮತನ ಅಲ್ಲ. ಕಾಯ್ ಬಾ ಹೆಂಗಸರ ಬಾಲಕಶಿ ಮನೋಜ. ಇಲ್ಲಿ ಬೇಡ, ಇದ ಹಾದ್ಯಾಗ ಒಂದು ಶಿರೋಲ್ ಪೀಸ್ ಬರತ್ತ, ಆಕಿ ಕರ್ಕೊಂಡು ಬಂದ್ಬಿಡ್ತಾನ.
ಏ ಸೈಡ್ ಪ್ಲೀಸ್, ಸೈಡ್ ಪ್ಲೀಸ್.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ವಿಜಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಪಂಜದ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಜಮಖಂಡಿ ಜಾನ ನಿನ್ನ ಮ್ಯಾಲ ಜೀವ ಇಟ್ಟಾನ, ನಿನ್ನ ಮ್ಯಾಗ ಕನಸ ಕಟ್ಟಾನ. ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಕಣ್ಣ ಹಾಕಿ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ.
ಲವ್ ಆತು,
ವಾವಾ
ಲಪಡಾತು, ಮಣ್ಣಿನಿಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಬರಬಹುದಾದ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಖಾಲಿ. ಲವ್ ಆತೋ ಲಪಡಾತೋ ಮನ್ನಿ ಯಾವದ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾ ಅಂತಿತ್ತು.
ಬೇಕಾದಾಗಳಿ
ಹೌದಾ?
ಬೆಂಕಿ ಹತ್ತಳಿ.
ಹೌದು.
ಅಸನೆ ಕಾಕ, ಈ ಲಕ್ಷ್ಮಿ ಸಲುವಾಗಿ ಕೆಟ್ಟೈತಿ ತೇಳಿ. ಫುಲ್ ಡಿಸ್ಕೋ ಗುಬ್ಬಿ ಅಂತೈತಿ ಚೂ ಚೂ ಚುವ, ಆರ್ನ ಹೊಡಿಯಾವ ಪೌ ಪೌ ಪೌವ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಆರ್ನ ಹೊಡಿಯಾವ ಪೌ ಪೌ ಪೌವ.
ಹೌದಾ?
ಬೆಕ್ಕದಗಳಿ ಬೆಂಕಿ ಹತ್ತಲಿ, ಬೆಕ್ಕದಗಳಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಿಳಿ.
ಒಡೆಯ ಕೆಲಸ
ಗುಬ್ಬಿ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡಿಯಾವ ಪೌ ಪೌ ಪೌವ. ಗುಬ್ಬಿ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡಿಯಾವ ಪೌ ಪೌ. ಡೈರೆಕ್ಟ್ ಶಡ್
ಸೊಡ್ಡಡಿ ನೋಡೋಣ.
ಸಿರಾಳ ನನ್ನೂರ
ನಡು 9.
ವಿಜಯ್ ನಂಬಲಿಲ್ಲ ಹುಡುಗೂರ.
ಹುಡುಗರು ನಂಬ್ತಾರ.
ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡಾವ ಆದಿ ಹೆಂಗ ಬಲದೂರ. ನೀ ಬಾಳ ಹಚ್ಕೊಂಡಾವ ಆದಿ ಹೆಂಗ ಬಲದೂರ. ಅವ್ರ में क्या रखा है और इस दिल में क्या रखा है, तेरा बिना रखा रखा है, तेरा बिना रखा रखा है।
ಹುಡುಗರು ಪ್ರೀತಿ ಮಾಡಕಂತೂ ಎತ್ತಿನ ಕೈ, ಮೋಸ ಮಾಡುದಂದ್ರ ನಿಮ್ಮಂತ ಹರಿದ ಹುಡುಗ್ಯಾರ ನೋಡ.
ಏ ಹಣ ಬೇಡ.
ಅದಾಗಿದ್ದಾಗಷ್ಟ ಹೌದೌದು ಅನ್ನತಾರ ಈಗಿನ ಹುಡುಗ್ಯಾರ.
ಹೊಡೆ ಒಂಬತ್ತು, ಹೊಡೆ ಒಂಬತ್ತು, ಹೊಡೆ ಒಂಬತ್ತು,
ಕೆಲಸ ಮುಗಿದ ಮೇಲೆ ಹೊಳಸದಿ ಅಂತ ದೂರ ತಲ್ಲತಾರ ಯಪ್ಪ ಈಗಿನ ಹುಡುಗ್ಯಾರ. ಅದಾಗಿದ್ದಾಗಷ್ಟ ಹೌದೌದು ಅನ್ನತಾರ ಈಗಿನ ಹುಡುಗ್ಯಾರ. ಕೆಲಸ ಮುಗಿದ ಮೇಲೆ ಹೊಳಸದಿ ಅಂತ ದೂರ ತಲ್ಲತಾರ ಯಪ್ಪ ಈಗಿನ ಹುಡುಗ್ಯಾರು. ಭಾರತದ ಸಂಸ್ಕೃತಿ ಹುಡುಗ್ಯಾರ ಕೈಯಾಗ ಸಿಕ್ಕ ಹಾಳಾಗಿ ಹೊಂಟೈತ್ರಿ ಎಲ್ಲ. ಹುಡುಗರ್ಕಿಂತ ಹುಡುಗ್ಯಾರ್ದ ಡೌಲ. ಜೀನ್ಸ್ ಪ್ಯಾಂಟ್ ಅಂಗಿ ಕಾಳ ಹೋಗಿ ಚಡ್ಡಿಗೆ ಬಂದೈತಲ್ಲ. ನೈಟ ಪಾರ್ಟಿ ಕ್ಲಬ್ ಅಂತ
ಏನೈತಿಪ್ಪ?
ಹುಡುಗರು ನೀವು ಯಾಕ ಹಾಳು ಮಾಡ್ತೀರಲ್ಲ. ಮಂಚರ್ ದಾಣಿ ಅಂತ, ಮಂಚರ್ ದಾಣಿ ಅಂತ ಅರ್ಬಿ ಹಾಕ್ತೀರಲ್ಲ, ಸುಸಿ ಕಾಣುವಂಗ ಒಳಗಿಂದ ಕುಲ್ಲ. ಮಂಚರ್ ದಾಣಿ ಅಂತ ಅರ್ಬಿ ಹಾಕ್ತೀರಲ್ಲ, ಸುಸಿ ಕಾಣುವಂಗ ಒಳಗಿಂದ ಕುಲ್ಲ.
ನಿಮ್ಮವ್ರು ನೀವ್ಯಾರೇನು ಕಡಿಮೆ ಇರ್ತೀರಿ ಅಂತೀನಿ. ಅಲ್ಲ, ಹುಡುಗಿಯರ ಬಗ್ಗೆನೇ ಇಟ್ಟು ಹೇಳಾಕತ್ತಿ ಅಂದ್ರ ಅಲ್ಲ, ಗೆಳತಿದಾಳ ಅಂದ್ರ ಆಕಿ ಗೆಳತಿಗೆ ಕಣ್ಣು ಹಾಕೋ ಮಕ್ಕಳು ನೀವು. ನೀವ್ಯಾರೇನು ಸುದ್ದಿ ಇರ್ತೀರೇನ? ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ನಾ ಪ್ರೀತಿಯಾಗಿದ್ದ ಮರಳ ನೀ ಮಾಡೋ ಬೇಡ ಉರಳ. ನಾ ಪ್ರೀತಿಯಾಗಿದ್ದ ಮರಳ ನೀ ಮಾಡೋ ಬೇಡ ಉರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹೋದಿ? ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿದ್ದಿ ಕೈ.
ಸತ್ತರ ಸಾಯಿ ನಿಯತಿಲ್ಲದ ನಾಯಿ, ನಿನ್ನ ಸಲುವಾಗಿ ಅಳಗಾಳ ನನ್ನ ಜೀವನ.
ನಾಯಿನ ಕರೆ.
ಹೊಡೆ ಒಂಬತ್ತು.
ರಾಜವಣ್ಣ ಮೆಚ್ಚಬಾರದಿತ್ತು ಚಿಲ್ಲರ ಎಣ್ಣ, ನಿನ್ನ ಸಲುವಾಗಿ ಅಳಗಾಳ ನನ್ನ ಜೀವನ. ಮೆಚ್ಚಬಾರದಿತ್ತು ಚಿಲ್ಲರ ಎಣ್ಣ. ಬಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ ಈ ವಿಜಾನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ ಈ ಡ್ರೈವರನ, ಡ್ರೈವರನ ಈ ಡ್ರೈವರನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿ, ಹದಗೆಟ್ಟಿ ಹುಡುಗ ಹೊರಗೆಟ್ಟಿ, ಹದಗೆಟ್ಟಿ ಹುಡುಗ ಹೊರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ
ಏ ಹಳೆ ಹಾಡು, close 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 close.
ಹುಡುಗ ಹುಡುಗ. ಕೇಳ ರಾಜು ತಮ್ಮ ಮೊದಲು ಅವನ್
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿನ್ನ, ನಿನ್ನಂಗ ನಾ ಕವರ ಗೆಟ್ಟಿಲ್ಲ. ನಿನ್ನ ಮನಿ ಅಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತೇನ.
ಹೋಗೋ.
ಗೆಳತಿ ಸತಾಳಂತ ಅದ ಖುಷಿನ ಸಿಕ್ಕಂಗ ಶರಣ ಕೊಡ್ತೀನ. ಲಕ್ಷ್ಮಿ ಸತಾಳಂತ ಅದ ಖುಷಿನ ಸಿಕ್ಕಂಗ ಶರಣ ಕೊಡಿ.
ಬ್ಯಾಡಂತ ಬಿಟ್ಟಿನಿ ಸುಮನ.